ಉತ್ತಿಷ್ಠ ಕಮಲಾಕಾಂತ ತ್ರೈಲೋಕ್ಯಂ.
ಭಕ್ತಿ ಕುಸುಮಾ ಅರ್ಪಿಸುವೆ ಪಂಚಾಕ್ಷರಿಗೆ ಸಂಗೀತ ಸಾಗರ ಗಾನಯೋಗಿಯೇ, ಸಂಗೀತ ಸಾಗರ ಗಾನಯೋಗಿಯೇ. ಭಕ್ತಿ ಕುಸುಮ ಅರ್ಪಿಸುವೆ ಪಂಚಾಕ್ಷರಿಗೆ, ಭಕ್ತಿ ಕುಸುಮ ಅರ್ಪಿಸುವೆ ಪಂಚಾಕ್ಷರಿಗೆ ಸಂಗೀತ ಸಾಗರ ಗಾನಯೋಗಿಯೇ, ಸಂಗೀತ ಸಾಗರ ಗಾನಯೋಗಿಯೇ, ಭಕ್ತಿ ಕುಸುಮ ಅರ್ಪಿಸುವೆ. ಹಾನಗಲ್ಲ ಗುರುಕುಮಾರ ಬೆಳೆಸಿದಂತ ಸ್ವಾಮಿಯೇ, ಹಾನಗಲ್ಲ ಗುರುಕುಮಾರ ಬೆಳೆಸಿದಂತ ಸ್ವಾಮಿಯೇ, ವೀರೇಶ್ವರ ಪುಣ್ಯಾಶ್ರಮ ಬೆಳೆಸಿದವನೇ, ವೀರೇಶ್ವರ ಪುಣ್ಯಾಶ್ರಮ ಬೆಳೆಸಿದವನೇ, ಅಂಧರಿಗೆ ಬೆಳಕನ್ನು ನೀಡಿದವನೇ, ಅಂಧರಿಗೆ ಬೆಳಕನ್ನು ನೀಡಿದವನೇ, ಸಂಗೀತ ಸಾಗರ ಗಾನ ಯೋಗಿಯೇ, ಸಂಗೀತ ಸಾಗರ ಗಾನ ಯೋಗಿಯೇ, ಸಂಗೀತ ಸಾಗರ ಗಾನ ಯೋಗಿಯೇ. ಭಕ್ತಿ ಕುಸುಮಾ ಅರ್ಪಿಸುವೆ ಪಂಚಾಕ್ಷರಿಗೆ, ಭಕ್ತಿ ಕುಸುಮಾ ಅರ್ಪಿಸುವೆ ಪಂಚಾಕ್ಷರಿಗೆ, ಸಂಗೀತ ಸಾಗರ ಗಾನ ಯೋಗಿಯೇ, ಸಂಗೀತ ಸಾಗರ ಗಾನ ಯೋಗಿಯೇ, ಸಂಗೀತ ಸಾಗರ ಗಾನ ಯೋಗಿಯೇ. ತಂದೆ ಗಜೇಂದ್ರ, ಈ ನನ್ನ ಮನೆಯನ್ನು ನಂದಾದೀಪವಾಗಿ ಬೆಳಗುವಂತೆ ಮಾಡಿ ಹಾಗೂ ನನ್ನ ಪತಿದೇವರಿಗೆ ಒಳ್ಳೆ ಶಕ್ತಿಯನ್ನು ಕೊಟ್ಟು ನನ್ನ ಮೈದುನರಿಗೆ ಒಂದು ಒಳ್ಳೆ ನೌಕರಿಯನ್ನು ದಯಪಾಲಿಸು ಅಂತ ನಾನು ನಿನ್ನಲ್ಲಿ ಶರಗೊಡ್ಡಿ ಬೇಡ್ಕೋತಾ ಇದ್ದೀನಿ ತಂದೆ.
ಉಳುವ ಯೋಗಿಯ ನೋಡಲ್ಲಿ, ಉಳುವ ಯೋಗಿಯ ನೋಡಲ್ಲಿ.
ಓಹೋ, ಶ್ರೀಮತಿ ರಕ್ಷಿತಾ ದೇವಿಯವರು ದೇವರ ಹತ್ತಿರ ಏನೋ ವರವನ್ನು ಕೇಳ್ತಾ ಆಗಿದೆ.
ನೋಡಿ, ಈ ನನ್ನ ಮನೆ ಯಾವಾಗಲೂ ನಂದಾದೀಪದಂತೆ ಬೆಳಗ್ತಾ ಇರಬೇಕು ಅಂತ ಆ ದೇವರ ಹತ್ರ ಬೇಡ್ಕೋತಾ ಇದ್ದೆ. ನೋಡಿ, ಆ ದೇವರ ಆಶೀರ್ವಾದ ಸದಾ ನಮ್ಮ ಮೇಲಿದ್ರೆ ನಮ್ಗೆ ಅಷ್ಟೇ ಸಾಕು ಅಲ್ವೇನ್ರಿ?
ನಿಜ ಕಡೆಯಲ್ಲಿ ಹೇಳ್ತಿರೋ ಮಾತುಗಳು ಈ ಸಮಾಜದಲ್ಲಿ ನಡೀತಿರುವ ಅನ್ಯಾಯವನ್ನು ದಮನಗೊಳಿಸಿ ಬಂಡ ರಾಜಕಾರಣಿಗಳಿಗೆ ಒಳ್ಳೆಯ ಬುದ್ಧಿಯನ್ನು ಕರುಣಿಸಿ ದುಷ್ಟರನ್ನು ಸಂಹರಿಸಿ ಶಿಷ್ಟರನ್ನು ಕಾಪಾಡೇ ಕಾಪಾಡ್ತಾಳೆ ಈ ನನ್ನ ತಾಯಿ. ಅಂದಾಗ ನನ್ನ ಶ್ರೀಮತಿ ದೇವರು ಇವತ್ತೇ ಹೊಲದ ಕಡೆ ಬರಲಿಲ್ಲವೇ?
ಏನ್ರಿ, ಇವತ್ತು ಮಂಗಳವಾರ ಅಲ್ವೇನ್ರಿ? ದೇವಿ ಪೂಜೆಯಲ್ಲಿ ಮಗ್ನಳಾದ ನಾನು ಹೊಲ ಕಡೆ ಬರೋದೇ ಮರ್ತ್ಬಿಟ್ಟಿದ್ದೆ. ಇರ್ಲಿ, ಪ್ರಸಾದ ತೆಗೆದುಕೊಳ್ಳೋರಂತೆ ಬನ್ನಿ.
ತಾಯಿ ದುರ್ಗಮ್ಮತಿ, ಇಲ್ಲಿವರೆಗೆ ನಮ್ಮ ಎಷ್ಟು ಕಷ್ಟ ನಷ್ಟಗಳು ಬಂದರು ಯಾವ ಕುಂದು ಕೊರತೆ ಬರದ ಹಾಗೆ ಕಾಪಾಡಿದ್ದೀಯ. ನಮ್ಮ ಸಂಸಾರದಲ್ಲಿ ಎಂಥ ಬಿರುಗಾಳ ಬೀಸದೆ ಹಾಗೆ ಕಾಪಾಡಿದ್ದೀಯ. ಎಷ್ಟೇ ಕಷ್ಟ ನಷ್ಟಗಳು ಬಂದರು ಯಾವ ಕುಂದು ಕೊರತೆ ಬರದ ಹಾಗೆ ಕಾಪಾಡಿದ್ಯಾ.
ಬಡವರ ರಕ್ತ ಹೀರಿ ಅವರ ಹಣದ ಮೇಲೆ ಮೆರೆತಿರುವ ಇಂದಿನ ಬಂಡ ಶ್ರೀಮಂತ ದಬ್ಬಾಳಿಕೆಯನ್ನು ಹೋಗಲಾಡಿಸುತ್ತಾಯಿ. ಸರ್ಕಾರದ ಬೆನ್ನು ಎಲುಬು ರೈತ ಅಂತ ಹೇಳ್ತಾರೆ. ಆದರೆ ಈ ರೈತನಿಗೆ ಎಲ್ಲಿದ್ದೀಯಮ್ಮ ಬೆಲೆ? ನಿನ್ನ ಕಣ್ಣು ತೆರೆದು ಈ ಬಡ ರೈತನನ್ನು ಕಾಪಾಡು ಬಾರ ನಿನ್ನದಮ್ಮ ನಿನ್ನದು. ಹಾ ರಕ್ಷಿತಾ, ಈ ಈ ರಾ ಹಾ ರಕ್ಷಿತಾ, ಈ ನಾಡನ್ನು ಬೆಳಗಲು ಹೊರಟಿರುವ ನನ್ನ ತಮ್ಮಂದರು ಸುದೀಪಾದರ್ಶನ ಬರುತ್ತೀನೆಂದು ಫೋನ್ ಮಾಡಿದರು. ಇನ್ನು ಏಕೆ ಬರಲ್ಲ ಅಂತೀನಿ.
ಏನ್ರಿ, ಅಲ್ಲಿ ಅವರಿಗೆ ಏನು ಕೆಲಸ ಇದೆಯೋ ಏನೋ, ಅದನ್ನು ಮುಗಿಸ್ಕೊಂಡು ಖಂಡಿತವಾಗಿ ಅವ್ರು ಬಂದೇ ಬರ್ತಾರೆ ಅಲ್ವೇನ್ರಿ ನನ್ನ ಮುದ್ದಿನ ಮೈದುನ್ರು?
ಆ ನಿನ್ನ ಮೈದನ ವಿಷಯ ಹಾಗಿರಲಿ, ಮೊದಲು ಈ ನಿನ್ನ ಪತಿದೇವರಿಗೆ ಒಂದು ಸಿಂಹದ ಮುತ್ತನಾದರೆ ಕೊಡಬಾರದೆ? ರಂಗಭೂಮಿ ನಾಟ್ಯ ರಾಣಿ ನಟಿ ಮಯೂರಿ.
ಹೋಗ್ರಿ, ಏನ್ರಿ ನಿಮ್ಮ ಹುಡುಗಾಟ, ತುಂಬಾ ತುಂಟ್ರಪ್ಪ ನೀವು.
ಈ ತುಂಟನ ಮನ ತಣಸಲು ಬಂದ ಈ ರಾತ್ರಿ ನಟ ದೇವತೆ ನೀನೇ ತಾನೇ? ಹಾಗಾದರೆ ನುಡಿಸಬಾರದೆ ನಿನ್ನ ಕಂಠಸಿರಿಯಲ್ಲಿ ಒಂದು ಪ್ರೇಮ ಗೀತೆ ಚಿನ್ನ.
ಆಹಾ, ನಿಮ್ಮಿಷ್ಟನೇ ನನ್ನಿಷ್ಟ ಮಹಾರಾಜ.
ನನ್ನೊಲವೇ ನೀ.
ನನ್ನೊಲವೇ ಬಲಿಬಾರೆ ಬಲಿ ಬಂದು ಸಿಹಿ ಮುತ್ತು ನೀಡೆ. ಚಿನ್ನ, ಈ ಚಿನ್ನ, ಒಂದು ಮುತ್ತು ಕೊಡ್ತೀಯಾ? ಸಿಹಿ ಮುತ್ತಿನ ಕಾಣಿಕೆ ಈ ಬಾರನ ಸನಿಯಗೆ. ಈ ಪ್ರೇಮದ ಕವಿಕಲ್ಪನೆ ಈ ಬಾಳ ಪಯಣಕ್ಕೆ ಜೊತೆಯಾದೆ. ಈ ಪ್ರೇಮದ ಕವಿಕಲ್ಪನೆ ಈ ಬಾಳ ಪಯಣಕ್ಕೆ ಜೊತೆಯಾದೆ.
ಬಳಿ ಬಂದು ಸಿಹಿ ಮುತ್ತು ನೀಡು. ಲಾ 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 ಲಾ.